ನೀವೇ ನೋಡ್ತಿದ್ದೀರಾ, ಸ್ವಲ್ಪ ಪ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಹೊಸಬ್ರಿಗೆ ಓಪನಿಂಗ್ ಬರಲ್ಲ, ಓಪನಿಂಗ್ ಬರಲ್ಲ ಅಂತಾರೆ. ಖಂಡಿತ kora ನಮ್ಮ ಧ್ರುವ ಸರ್ ಸಿನಿಮಾ ನೋಡಿದ್ಮೇಲೆ ಹೇಳ್ತಾ ಇದ್ರು, ಶ್ರೀ ನನಗಂತೂ ಭಾಳ ಇಷ್ಟ ಆಗಿದೆ, ಚಾಲೆಂಜ್ ಮಾಡ್ತಾರೋ ನೆಕ್ಸ್ಟ್ ಅಲ್ಲಿ ಸುನಾಮಿ ಥರ ಬರ್ತಾರೆ ಅಂತ. ಸೊ ಮ್ಯಾಟ್ನಿ ಕೂಡ ಈ ಸಲ ಬರ್ತಾ ಇದ್ದಾರೆ. ಇಲ್ಲೇ ಇದೆಯಲ್ಲ ಸರ್ ರೆಸ್ಪಾನ್ಸ್ ಹೇಗಿದೆ ಅಂತ. ಖಂಡಿತ ಮುಂದಿನ ದಿನಗಳಲ್ಲಿ kora ಒಂದು ನನ್ನ ಲೈಫಲ್ಲಿ ಒಂದು ಬೆಂಚ್ ಮಾರ್ಕ್ ಆಗುತ್ತೆ ಅಂತ ನಂಬಿದ್ದೀನಿ ಸರ್.
ನೆಕ್ಸ್ಟ್ ಪಾರ್ಟ್ 2 ಯಾವಾಗ ಸರ್?
ಇಷ್ಟಲ್ಲೇ ರಿವೀಲ್ ಮಾಡ್ತೀವಿ ಸರ್.
ಪ್ರೀ ಕ್ಲೈಮ್ಯಾಕ್ಸ್ ಇಂದ ಜನ ಸೀಟ್ ತುದಿಯಲ್ಲಿ ಕುತ್ಕೊಂಡು ನೋಡಿದ್ರು, ಅಷ್ಟು ಹಿಡ್ದಿಟ್ಕೊಂಡ್ಬಿಟ್ಟಿತ್ತು. ಜನರದ್ದು ರೆಸ್ಪಾನ್ಸ್ ನೋಡಿದ್ರೆ ಬಹಳ ಖುಷಿಯಾಗಿದೆ. ಕನ್ನಡ ಸಿನಿಮಾಗಳಿಗೆ ಮತ್ತೆ ಪ್ರೇಕ್ಷಕರು ಬರ್ತಾ ಇದ್ದಾರೆ.
ಅದು ನಮ್ಮ ಸಿನಿಮಾಯಿಂದ ಬರ್ತಾರೆ ಅಂದ್ರೆ ಭಾಳ ಖುಷಿ ಆಗುತ್ತೆ ಸರ್. ಯಾಕಂದರೆ ಒಬ್ಬ ಡೈರೆಕ್ಟರ್ ಒಂದು ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಒಂದು ಪ್ಲ್ಯಾನ್ ಮಾಡ್ಕೊತೀವಿ, ಇಲ್ಲಿ ರಿಯಾಕ್ಟ್ ಮಾಡ್ತಾರೆ, ಇಲ್ಲಿ ಸೀಟ್ ಎಡ್ಜಲ್ಲಿ ಕೂರಿಸ್ಬೋದು ಅಂತ. ನಾವು ಒಂದು 2% ಅನ್ಕೊಂಡೆ ಒಂದು 10 ಪಟ್ಟು ಜಾಸ್ತಿ ಆಗಿದೆ. ಇದಕ್ಕಿಂತ ಇನ್ನೇನು ಸರ್ ಬೇಕು ನಮಗೆ ಒಬ್ಬ ಡೈರೆಕ್ಟರ್ಗೆ?
ಸರ್, ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಪ್ಲಾನ್ ರಿಲೀಸ್?
ಸರ್, ಅದು ಇದು ಒಂದು 2 ವಾರ ಆದಮೇಲೆ ಅದು ಆ ಕಡೆ ಬರ್ತಾ ಇದ್ದಾರೆ ಸರ್. ಅವ್ರು ಪ್ರಮೋಷನ್ಸಲ್ಲಿ ಇದ್ದಾರೆ ಈಗ. ಆಫ್ಟರ್ 2 ವೀಕ್ಸ್ ರಿಲೀಸ್ ಆಗ್ತಿದೆ ಸರ್.
ಸರ್, ನಿಮ್ಮ ಮೇಲೆ ಒಂದು ಕಂಪ್ಲೇಂಟು, ನೀವು ಭಾಳ ಲೇಟಾಗಿ ಮಾಡ್ತೀರಾ ಸಿನಿಮಾ, ತುಂಬ ಟೈಮ್ ತೊಗೊತೀರಾ.
ಅದು ನೀವು ಚಿತ್ರರಂಗ ಕೇಳಬೇಕು ಸರ್, ನಿರ್ಮಾಪಕರು ಕೇಳಬೇಕು ಸರ್. ನಾನು ಗ್ಯಾಪ್ ತೊಗೊಳ್ಳಲ್ಲ, ಅದು ಗ್ಯಾಪ್ ಆಗುತ್ತೆ. orata ಇಟ್ಕೊಟ್ಟು ಕೂಡ ಒಂದು ವರ್ಷ ಮನೇಲಿ ಕೂತಿದ್ದೆ, ಅದು ಗೊತ್ತಿಲ್ಲ ಸರ್, ನನ್ನ ದುರಂತನೋ ಚಿತ್ರರಂಗ ದುರಂತನೋ. ಇನ್ಮೇಲೆ ಮಾಡ್ತೀನಿ ಬಿಡಿ ಸಿನಿಮಾ.
ಆ್ಯಕ್ಚುಲಿ ಕ್ವಾಲಿಟಿ ಸಿನಿಮಾ ಕೊಟ್ಟಿದ್ದೀರಾ.
ಎಸ್ ಸರ್, ಅದಕ್ಕೆ ಹೋರಾಟ ಅಲ್ವಾ ಸರ್, ಕ್ವಾಲಿಟಿ ಸಿನಿಮಾ ಕೊಡ್ಬೇಕಂದ್ರೆ ಹೋರಾಟ ಮಾಡ್ತಾ ಇರ್ತೀವಿ.